ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶನಿವಾರ ಬಂತು ಅಂದ್ರೇ ಬಹಳಷ್ಟು ಜನ ಶನಿದೇವರ ದೇವಸ್ಥಾನಕ್ಕೆ ಅಥವಾ ನವಗ್ರಹವನ್ನು ಪ್ರದಕ್ಷಿಣೆಯನ್ನು ಮಾಡೋದು ಬಹಳಷ್ಟು ಈಗಲೂ ಕೂಡ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹಾಗೆ ಈಗಲೂ ಪ್ರತಿ ಶನಿವಾರದಂದು ಎಳ್ಳು ಬತ್ತಿಯನ್ನು ಹಚ್ಚಿ ಬರೋದು ಕೂಡ ಬಹಳಷ್ಟು ಜನ ಆಚರಣೆಯನ್ನು ಮಾಡೇ ಮಾಡ್ತೀವಿ. ಹಾಗಾಗಿ ಯಾರು ದೇವಸ್ಥಾನಗಳಿಗೆ ಹೋದಾಗ ನವಗ್ರಹಗಳ ಪ್ರದಕ್ಷಿಣೆಯನ್ನು ಮಾಡ್ತೀರಾ, ನೀವು ಸರಿಯಾದ ವಿಧಾನದಲ್ಲಿ ಮಾಡ್ತಿದ್ದೀರಾ? ಯಾಕಂದರೆ ಕೆಲವೊಂದು ನಾವು ಏನೇ ಪೂಜೆ ವ್ರತಗಳನ್ನು ಮಾಡಿದಾಗ ನಮಗೆ ಫಲ ದೊರಕೋದಕ್ಕಿಂತ ದೋಷಗಳು ಸಿಗಬಾರ್ದು. ಹಾಗಾಗಿ ಸರಿಯಾದ ವಿಧಾನದಲ್ಲಿ ನವಗ್ರಹಗಳನ್ನು ಹೇಗೆ ಸಂತೋಷಪಡಿಸಬೇಕು, ಹಾಗೆ ನವಗ್ರಹಗಳಿಗೆ ಹೇಗೆ ಪ್ರದಕ್ಷಿಣೆಯನ್ನು ಮಾಡಬೇಕು ಮತ್ತು ಎಲ್ಲರೂ ಪಠಣೆಯನ್ನು ಮಾಡಬಹುದಾದಂಥ ಸರಳ ಮಂತ್ರ ಯಾವುದು, ನವಗ್ರಹ ಮಂತ್ರವನ್ನು ಯಾವ ರೀತಿ ನಾವು ಹೇಳ್ಕೊಳ್ಬೇಕು, ಇನ್ನು ನವಗ್ರಹಗಳ ದೋಷಗಳಿದ್ರೆ ನಾವು ಹೋಮವನ್ನು ಮಾಡದೆ ಹೇಗೆ ನಮ್ಮ ಜಾತಕದಲ್ಲಿ ನವಗ್ರಹಗಳನ್ನು ಒಂದು ಶಾಂತಿಯನ್ನು ಮಾಡ್ಕೊಳ್ಬೋದು ಅನ್ನೋದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಹೇಳೋದಾದರೆ, ಗ್ರಹಗಳಿಂದ ಸೂಚಿತವಾಗಿರುವಂಥ ಯಾವುದೇ ದೋಷದ ಒಂದು ನಿವಾರಣೆಗಾಗಿ ನಾವು ಗ್ರಹಗಳ ಆರಾಧನೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನಾವು ಹುಟ್ಟಿದಾಗಿನಿಂದ ಹಿಡಿದು ಸಾಯುವವರೆಗೂ ಕೂಡ ನಮ್ಮ ಜೀವನದಲ್ಲಿ ಅಂದರೆ ಓದು, ಹಾಗೆ ಮದುವೆ, ಸಂತಾನ ಮತ್ತು ಕೆಲಸ, ವೃತ್ತಿ, ಮನೆ, ಆಸ್ತಿ ಇದೆಲ್ಲದರ ಒಂದು ವಿಚಾರವಾಗಿ ನಮ್ಮ ಜಾತಕದಲ್ಲಿರುವಂತಹ ದಶಾಭುಕ್ತಿಯ ಆಧಾರದ ಮೇಲೆ ನಮ್ಮ ಜೀವನ ನಡೆಯುತ್ತೆ ಅಂತಲೇ ಹೇಳ್ಬೋದು. ಉದಾಹರಣೆಗೆ ಹೇಳೋದಾದರೆ ಸಂತಾನದ ವಿಚಾರಕ್ಕೂ ಬಂದರೂ ಕೂಡ ಅಷ್ಟೇ, ನಿಮಗೆ ಇಂತಹ ದಶಾಭುಕ್ತಿಯಲ್ಲೇ ಇಂತಹ ಸಮಯದಲ್ಲೇ ಸಂತಾನ ಫಲ ನಿಮಗೆ ಆಗೋದು ಅಂತ ಇದ್ದರೆ ಅದು ವೈದ್ಯರ ಮುಖಾಂತರವಾಗಿ ಹೋದರೂ ಕೂಡ ನಿಮಗೆ ಅದೇ ಸಮಯದಲ್ಲೇ ಕೂಡ ಅಥವಾ ವೈದ್ಯರ ಮುಖಾಂತರವಾಗಿಯೇ ಹೋಗೇ ನೀವು ಸಂತಾನವನ್ನು ಪಡಿಬೇಕು ಅನ್ನೋದಿದ್ರೆ ಖಂಡಿತವಾಗ್ಲೂ ಅದೇ ಪ್ರಕಾರವಾಗಿ ಆಗುತ್ತೆ. ಹಾಗಾಗಿ ಯಾರು ಗ್ರಹಗಳ ಆಶೀರ್ವಾದವನ್ನು ಪಡಿಬೇಕು ಅಂತ ಇರ್ತೀರಾ, ಹಾಗೆ ಯಾರಿಗೆ ಗ್ರಹಗಳ ಒಂದು ದೋಷ ಇದೆ ಅಂತ ಅನ್ನೋರು ಪ್ರದಕ್ಷಿಣೆಯ ರೂಪದಲ್ಲಿ ಒಂದು ಸೇವೆಯನ್ನು ಸಲ್ಲಿಸ್ತಿರ್ತೀರ, ಅವರು ಯಾವ ರೀತಿ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕ್ಕೊಳ್ಬೇಕು, ಹಾಗೆ ಯಾವ ತಪ್ಪುಗಳನ್ನು ನಾವು ನವಗ್ರಹಗಳ ಪ್ರದಕ್ಷಿಣೆಗೆ ಹೋದಾಗ ಮಾಡಬಾರ್ದು ಅನ್ನೋದ್ರ ಮಾಹಿತಿಯನ್ನು ಈಗ ನೋಡೋಣ. ನೀವು ನವಗ್ರಹ ದೇವಸ್ಥಾನಕ್ಕೆ ಅಥವಾ ನವಗ್ರಹ ಪ್ರದಕ್ಷಿಣೆಗೆ ಹೋದಾಗ ಮೊದಲು ಅಲ್ಲಿರುವಂಥ ಪೀಠ ದೇವತೆ, ಅಂದರೆ ಈಗ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದರೆ, ಈಗ ಒಂದು ವಿಘ್ನೇಶ್ವರನ ದೇವಸ್ಥಾನ ಇದೆ ಅಂದರೆ ಅಲ್ಲಿ ಹೋದಾಗ ಮೊದಲು ನೀವು ಪೀಠದ ದೇವತೆ, ಮುಖ್ಯವಾಗಿ ಒಂದು ಗಣೇಶನ ನಮಸ್ಕಾರ ಅಥವಾ ಗಣೇಶನಿಗೆ ಪ್ರದಕ್ಷಿಣೆಯನ್ನು ಮಾಡಿ ಬಂದು ನಂತರ ನವಗ್ರಹಗಳ ಒಂದು ಪ್ರದಕ್ಷಿಣೆಯನ್ನು ಮಾಡಬೇಕು. ಹಾಗಾಗಿ ಮೊದಲನೇ ಹೋಗಿ ಎಳ್ಳು ಬತ್ತಿ ಹಚ್ಚಿ ನಂತರ ದೇವಸ್ಥಾನಕ್ಕೆ ಹೋಗಬಾರ್ದು. ಹಾಗೆ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ ನಂತರ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗಬಾರ್ದು. ಹಾಗಾಗಿ ಮೊದಲು ಯಾವಾಗಲೂ ಕೂಡ ದೇವರ ಅಂದರೆ ನವಗ್ರಹಗಳನ್ನು ಬಿಟ್ಟು ಅಲ್ಲಿರುವಂತಹ ಪೀಠ ಮುಖ್ಯ ದೇವತೆಗಳನ್ನು ದರ್ಶನವನ್ನು ಮಾಡಿಕೊಂಡು ನಂತರ ಬಂದು ನೀವು ಒಂದು ನವಗ್ರಹಗಳ ಪ್ರದಕ್ಷಿಣೆಯನ್ನು ಮಾಡಿದಾಗ ಖಂಡಿತವಾಗ್ಲೂ ನಕಾರಾತ್ಮಕತೆ ದೂರ ಆಗುತ್ತೆ. ಹಾಗೆ ನೀವು ಏನು ಒಂದು ಆಶೀರ್ವಾದವನ್ನು ಪಡಿಬೇಕು ಅಂತ ಬಯಸಿರ್ತೀರ ಅದು ಖಂಡಿತವಾಗ್ಲೂ ನಿಮಗೆ ನೆರವೇರುತ್ತೆ. ಇನ್ನು ಎರಡನೆಯದಾಗಿ, ಯಾವುದೇ ಕಾರಣಕ್ಕೂ ನವಗ್ರಹಗಳ ದೇವಸ್ಥಾನಕ್ಕೆ ಹೋದಾಗ ನವಗ್ರಹಗಳನ್ನು ಮುಟ್ಟಬಾರ್ದು, ದೂರದಿಂದನೇ ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕು. ಹಾಗೆ ನವಗ್ರಹಗಳಿಗೆ ಸಾಮಾನ್ಯವಾಗಿ ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಶನಿವಾರವನ್ನು ಬಿಟ್ಟು ಬೇರೆ ಎಲ್ಲ ದಿನಗಳಲ್ಲೂ ಕೂಡ ನೀವು ಒಂದು ಪ್ರದಕ್ಷಿಣೆ ಮಾತ್ರ ಮಾಡಬೇಕು. ಯಾವಾಗಲೂ ಕೂಡ ನವಗ್ರಹಗಳ ಪ್ರದಕ್ಷಿಣೆ ಮಾಡೋಕ್ಕೆ ಹೋಗಬಾರ್ದು. ಶನಿವಾರ ಮಾತ್ರ ನೀವು ಒಂಬತ್ತು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಹಾಗೂ ನೀವು ಪ್ರದಕ್ಷಿಣೆಯನ್ನು ಮಾಡಬೇಕು ಅಂದರೆ ಸಂಕಲ್ಪವನ್ನು ಮಾಡಿಕೊಂಡು ಒಂಬತ್ತು ದಿನಗಳ ಕಾಲ ಒಂಬತ್ತು ಒಂಬತ್ತು ಪ್ರದಕ್ಷಿಣೆಯನ್ನು ಪ್ರತಿದಿನ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಮಾತ್ರ ನೀವು ಕೆಲವೊಂದು ಅಂದರೆ ಇಂತಹ ಹೋರ ಅಂತಲೇ ಇರುತ್ತೆ, ಅಂತಹ ಸಮಯದಲ್ಲಿ ಮಾತ್ರ ನೀವು ಅಂದರೆ ಈಗ ಕೆಲವೊಂದು ಗ್ರಹ ದೋಷಗಳಿಗೆ ಈಗ ಮಂಗಳನ ಒಂದು ದೋಷ ಇದೆ ಅಂತ ಅನ್ನೋದಾದರೆ ಮಂಗಳ ಹೋರಾದಂತಹ ಸಮಯದಲ್ಲಿ ಹೋಗಿ ನೀವು ಒಂದು ಪ್ರದಕ್ಷಿಣೆಯನ್ನು ಮಾಡಿ ಬರಬೇಕು. ಶನಿಗೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಶನಿ ಹೋರಾದಲ್ಲೇ ನೀವು ಹೋಗಿ ಪ್ರದಕ್ಷಿಣೆಯನ್ನು ಮಾಡಿಕೊಂಡು ಬರಬೇಕಾಗುತ್ತೆ. ಹಾಗಾಗಿ ಪ್ರತಿದಿನ ಹೋಗಿ ಒಂದು ಪ್ರದಕ್ಷಿಣೆಯನ್ನು ಮಾಡಿ, ಅಂದರೆ ಒಂಬತ್ತು ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಬರಬೇಡಿ. ಮೊದಲು ಹಾಗೆ ಹೋದರೆ ಅಂದರೆ ದೇವಸ್ಥಾನಕ್ಕೆ ಹೋದರೆ ನೀವು ಬರೀ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಬರಬೇಕು. ಹಾಗೆ ಬರಬೇಕಾದ್ರೆ ಯಾವಾಗಲೂ ಕೂಡ ಬೆನ್ನನ್ನು ತೋರಿಸ್ದೆ ಹಾಗೆ ಹಿಮ್ಮುಖವಾಗಿ ಬರಬೇಕಾಗುತ್ತೆ. ಬೆನ್ನನ್ನು ನವಗ್ರಹಗಳಿಗೆ ತೋರಿಸಿ ಬರಬಾರ್ದು. ಇನ್ನು ಕೆಲವರು ಬರೀ ಶನಿವಾರ ಶನಿ ಮಹಾತ್ಮನಿಗೆ ಹೋಗಿ ಎಳ್ಳು ಬತ್ತಿಯನ್ನು ಹಚ್ಚಿ ಬರ್ತೀವಿ ಅಂತ ಹೇಳಿ ಎಳ್ಳು ಬತ್ತಿಯನ್ನು ಡೈರೆಕ್ಟಾಗಿ ಹಚ್ಚಿ ಬರ್ತಾರೆ. ನೀವು ಯಾವಾಗಲೂ ಕೂಡ ಅಷ್ಟೇ ನವಗ್ರಹಗಳ ದೇವಸ್ಥಾನಕ್ಕೆ ಹೋದಾಗ ಮೊದಲು ಸೂರ್ಯನ ಮುಖಾಂತರವಾಗಿ ಅಂದರೆ ಮೊದಲು ನೀವು ಸೂರ್ಯದೇವನ ದರ್ಶನವನ್ನು ಮಾಡಿ ನಂತರನೇ ನೀವು ಹೋಗಿ ಶನಿದೇವನ ಒಂದು ದರ್ಶನವನ್ನು ಮಾಡಿಕೊಂಡು ಎಳ್ಳು ಬತ್ತಿಯನ್ನು ಹಚ್ಚಿ ಮನೆಗೆ ಬರಬೇಕಾಗತ್ತೆ. ಹಾಗಾಗಿ ಯಾವಾಗಲೂ ಕೂಡ ಅಷ್ಟೇ ಶನಿದೇವರ ಒಂದು ದರ್ಶನವನ್ನು ಮಾಡಬೇಕು ಅಂದರೂ ಕೂಡ ಡೈರೆಕ್ಟಾಗಿ ಹೋಗಿ ಎದುರು ನಿಂತು ನೀವು ಯಾವಾಗಲೂ ಕೂಡ ದರ್ಶನವನ್ನು ಶನಿದೇವರ ದರ್ಶನವನ್ನು ಮಾಡಬೇಡಿ. ಬದಲಾಗಿ ಸೈಡಲ್ಲಿ ಅಂದರೆ ಒಂದು ಬದಿಯಲ್ಲಿ ನಿಂತು ಬಗ್ಗಿ ನೀವು ಶನಿದೇವನ ಒಂದು ದರ್ಶನವನ್ನು ಮಾಡಿ. ಹಾಗೆ ಮೊದಲು ಸೂರ್ಯದೇವನ ದರ್ಶನವನ್ನು ಮಾಡಿ ನಂತರ ನೀವು ಉಳಿದಂತಹ ಗ್ರಹಗಳ ದರ್ಶನವನ್ನು ಮಾಡಿಕೊಂಡು ಬರಬೇಕಾಗತ್ತೆ. ಹಾಗೆ ನವಗ್ರಹಗಳಲ್ಲಿ ಅಧಿಪತಿ ಬಂದು ಸೂರ್ಯ. ಹಾಗಾಗಿ ಸೂರ್ಯನನ್ನು ಮಧ್ಯಭಾಗದಲ್ಲಿ ಪೂರ್ವ ದಿಕ್ಕಿನಲ್ಲಿ ಇಟ್ಟಿರ್ತಾರೆ. ಸೂರ್ಯನಿಗೆ ಬಲಭಾಗದಲ್ಲಿ ಅಂಗಾರಕ ಅಂದರೆ ಮಂಗಳನನ್ನು ದಕ್ಷಿಣಾಭಿಮುಖವಾಗಿ ಇಟ್ಟಿರ್ತಾರೆ. ನವಗ್ರಹ ದೇವಸ್ಥಾನಕ್ಕೆ ನೀವು ಒಳಗೆ ಪ್ರವೇಶಿಸುವಾಗ ಯಾವಾಗಲೂ ಕೂಡ ನಾನು ಈಗಾಗಲೇ ಹೇಳ್ದಂಗೆ ಸೂರ್ಯನನ್ನು ನೋಡುತ್ತಾ ಪ್ರವೇಶವನ್ನು ಮಾಡಬೇಕು. ನಂತರ ಚಂದ್ರ, ಹಾಗೆ ನಂತರ ಇನ್ನು ಬರುವಂಥ ಅಂದರೆ ಬಲಭಾಗದಲ್ಲಿ ಬರುವಂಥ ಎಲ್ಲ ಗ್ರಹಗಳ ಒಂದು ದರ್ಶನವನ್ನು ಮಾಡಿ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಬೇಕಾಗತ್ತೆ.
ಈ ಒಂಬತ್ತು ಪ್ರದಕ್ಷಿಣೆಗಳು ಹೇಗಿರಬೇಕು ಅಂತ ನೋಡಿದ್ರೆ, ಬುಧನ ಕಡೆಯಿಂದ ರಾಹುಕೇತುವನ್ನು ಸ್ಮರಣೆಯನ್ನು ಮಾಡಿಕೊಂಡು ನೀವು ಎರಡು ಪ್ರದಕ್ಷಿಣೆಯನ್ನು ಮಾಡಬೇಕು. ಅಂದರೆ ರಾಹು ಕೇತು ಅಂತ ನೀವು ನೆನೆಸ್ಕೊಂಡು ಎರಡು ಬುಧನ ಕಡೆಯಿಂದ ಹೋಗಿ ಎರಡು ಪ್ರದಕ್ಷಿಣೆಯನ್ನು ಮಾಡ್ಕೊಂಡು ಬರಬೇಕು. ಕಡೆಯಲ್ಲಿ ಎರಡು ಪ್ರದಕ್ಷಿಣೆ ಆದಮೇಲೆ ಸೂರ್ಯದೇವರಿಗೆ ಒಂದು, ಚಂದ್ರದೇವರಿಗೆ ಒಂದು, ಕುಜನಿಗೆ ಒಂದು, ಅಂದರೆ ಮಂಗಳನಿಗೆ ಒಂದು, ನಂತರ ಬುಧ, ಹಾಗೆ ನಂತರ ಗುರು ಮತ್ತು ಶುಕ್ರ, ಹಾಗೆ ನಂತರ ಶನಿ, ಇವರು ಏಳು ಜನಕ್ಕೂ ಕೂಡ ಒಂದೊಂದು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ರಾಹು ಕೇತುಗೆ ಎರಡು ಪ್ರದಕ್ಷಿಣೆಯನ್ನು ಒಟ್ಟಿಗೆ ಹಾಕ್ಕೊಂಡು ನಂತರ ನೀವು ಉಳಿದಂತಹ ಗ್ರಹಗಳಿಗೆ ಒಂದೊಂದು ಪ್ರದಕ್ಷಿಣೆಯನ್ನು ಹಾಕಿ ನೀವು ಬೆನ್ನನ್ನು ತೋರಿಸದೆ ಹೊರಗೆ ಬರಬೇಕಾಗತ್ತೆ. ಹಾಗೆ ಪ್ರದಕ್ಷಿಣೆ ಹಾಕುವಂಥ ಸಮಯದಲ್ಲಿ ಬೇರೆ ಯಾರು ಅಂದರೆ ಈಗ ಸೂರ್ಯನಿಂದ ಹೊರಟಿರ್ತಾರೆ, ಪುನಃ ಬಂದು ಸೂರ್ಯನಿಗೆ ಅವರು ಬಂದರೆ ಒಂದು ಪ್ರದಕ್ಷಿಣೆ ಆಗುತ್ತೆ ಅಲ್ವಾ. ಹಾಗಾಗಿ ನೀವು ಹೊರಟಾಗ ಅವರ ಮಧ್ಯೆ ಹೋಗಬಾರ್ದು, ಹಾಗೆ ಅವರ ಪ್ರದಕ್ಷಿಣೆ ಮಧ್ಯೆ ನೀವು ಹೋಗಬಾರ್ದು. ಯಾವಾಗಲೂ ಕೂಡ ಅವರ ಪ್ರದಕ್ಷಿಣೆ ಪೂರ್ತಿ ಬಂದ ನಂತರ ನೀವು ಹೋಗಬೇಕಾಗತ್ತೆ. ಹಾಗಾಗಿ ಇದೊಂದರ ಬಗ್ಗೆ ನೀವು ಗಮನವನ್ನು ಇಟ್ಕೊಳ್ಳಿ. ಇನ್ನು ನೀವು ಪ್ರದಕ್ಷಿಣೆ ಮಾಡುವಂತಹ ಸಮಯದಲ್ಲಿ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ, ಹೀಗೆ ನೀವು ಒಂಬತ್ತು ಬಾರಿ ನೀವು ಹೇಳ್ತಾ ಒಂಬತ್ತು ಸುತ್ತನ್ನು ಸುತ್ತಿ ಕೊನೆಗೆ ನೀವು ಹೊರಗಡೆ ಬರಬೇಕಾಗತ್ತೆ. ಈ ರೀತಿಯಲ್ಲೇ ನೀವೇನಾದರೂ ಸಂಕಲ್ಪ ಮಾಡಿಕೊಂಡು ಒಂಬತ್ತು ದಿನಗಳು ಕೂಡ ಇದೇ ಪ್ರಕಾರವಾಗಿ ಒಂಬತ್ತು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಇದೇ ಮಂತ್ರವನ್ನು ಹೇಳ್ಕೊಳ್ತಾ ಬಂದರೆ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾರಾದರೂ ಈಗ ಜ್ಯೋತಿಷಿಗಳ ಹತ್ರ ನೀವು ಹೋದರೆ ಸಾಕು, ಗ್ರಹಗಳ ದೋಷ ಇದೆ, ನವಗ್ರಹ ದೋಷ ಇದೆ, ಶಾಂತಿಯನ್ನು ಮಾಡಿಸಿ ಅಂತ ಹೇಳ್ತಾರಲ್ಲ, ಅವರು ಖಂಡಿತವಾಗ್ಲೂ ಈ ಒಂದು ಪರಿಹಾರವನ್ನು ಮಾಡೋದ್ರಿಂದ ನಿಮಗೆ ಯಾವುದೇ ಹೋಮ ಹವನ ಏನೂ ಮಾಡದೆ ನೀವು ಖಂಡಿತವಾಗ್ಲೂ ನವಗ್ರಹಗಳ ಶಾಂತಿಯನ್ನು ಮಾಡ್ಕೊಳ್ಬಹುದು. ಹಾಗಾಗಿ ಮೊದಲು ಮಾಡೋಕ್ಕೂ ಮುಂಚೆ ನೀವು ಮೊದಲು ದೇವರನ್ನು ಹೋಗಿ ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಂತರ ವಿಘ್ನೇಶ್ವರನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವ ಜಾಗದಲ್ಲಿ ನೀವು ಹೋಗಿ ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ಲಿ ಜಾಗದಲ್ಲಿರುವಂತಹ ಪೀಠ ದೇವತೆ, ಮುಖ್ಯ ದೇವತೆಯನ್ನು ಸಂಕಲ್ಪವನ್ನು ಮಾಡಿಕೊಂಡು ದೇವರ ಬಳಿ ಕೇಳಿಕೊಂಡು ನಂತರನೇ ನೀವು ಒಂದು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ಇನ್ನು ನವಗ್ರಹಗಳ ದೇವಸ್ಥಾನದಲ್ಲಿ ದೀಪಗಳನ್ನು ಹಚ್ಚೋದಾಗಿರ್ಬೋದು ಅಥವಾ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದಾಗ ದೀಪವನ್ನು ಹಚ್ಚಬೇಕಾದ್ರೆ ಬೇರೆ ಯಾರದ್ದೋ ಒಂದು ದೀಪ ಹಚ್ಚಿದರೆ ಆ ದೀಪದಿಂದ ನೀವು ಬತ್ತಿಯನ್ನಾಗಲಿ ಅಥವಾ ಕರ್ಪೂರವನ್ನಾಗಲಿ ಹಚ್ಚೋಕೆ ಹೋಗಬಾರ್ದು. ಹಾಗೆ ಅದರಲ್ಲೂ ಮುಖ್ಯವಾಗಿ ಎಳ್ಳು ಬತ್ತಿಯನ್ನು ಯಾರೋ ಹಚ್ಚಿದರೆ ಅಲ್ಲಿ ಬೆಂಕಿ ಉರಿದಿದೆ ಅಂತ ಹೇಳಿ ಅದರೊಳಗೆ ನೀವು ನಿಮ್ಮ ಎಳ್ಳು ಬತ್ತಿಯನ್ನು ಮಾಡ್ಕೊಂಡು ಹೋಗಿದ್ರೆ ಅದನ್ನು ಹಾಕಬಾರ್ದು. ಪ್ರತ್ಯೇಕವಾಗಿ ನೀವು ಒಂದು ಭಾಗದಲ್ಲಿ ಇಟ್ಟು ಅದನ್ನು ನಂತರನೇ ನೀವು ಹಚ್ಚಬೇಕಾಗುತ್ತೆ. ಹಾಗೆ ನವಗ್ರಹಗಳ ಮುಂದೆ ನೀವು ಯಾವತ್ತೂ ಕೂಡ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬಾರ್ದು. ಹಾಗೆ ಹೆಣ್ಣು ಮಕ್ಕಳಾಗಿದ್ದರೆ ಪಂಚಾಂಗ ನಮಸ್ಕಾರವನ್ನು ಮಾಡಬಾರ್ದು. ಬರೀ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಹಿಮ್ಮುಖವಾಗಿ ಅಂದರೆ ಬೆನ್ನನ್ನು ತೋರಿಸದೆ ನೀವು ಆ ನವಗ್ರಹಗಳ ಒಂದು ಜಾಗದಿಂದ ಅಥವಾ ದೇವಸ್ಥಾನದಿಂದ ಹೊರಗೆ ಬರಬೇಕಾಗುತ್ತೆ.
ಹಾಗೆ ನವಗ್ರಹಗಳ ಪ್ರದಕ್ಷಿಣೆ ಮಾಡುವಂಥ ಸಮಯದಲ್ಲಿ ಯಾರ ಬಳಿಯೂ ಕೂಡ ಮಾತಾಡಬಾರ್ದು, ಮೌನವಾಗಿ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಬೇಕು. ಬರೀ ನೀವು ಸ್ತೋತ್ರವನ್ನು ಮಾತ್ರ ಪಠಣೆಯನ್ನು ಮಾಡಬೇಕಾಗತ್ತೆ. ಈಗ ದಾನದ ವಿಚಾರವಾಗಿ, ಯಾಕಂದರೆ ನವಗ್ರಹಗಳಿಗೆ ಈಗ ದಾನದ ವಿಚಾರವಾಗಿ ನಾವು ಹೋಗಿ ಯಾರಿಗಾದರೂ ಒಂದು ದಾನವನ್ನು ಕೊಟ್ಟು ಬನ್ನಿ ಅಂತ ಹೇಳ್ತೀವಿ. ಬಹಳಷ್ಟು ಜನ ದಾನವನ್ನು ಯಾರೂ ತೆಗೆದುಕೊಳ್ಳಲ್ಲ. ಹಾಗೆ ಮುಖ್ಯವಾಗಿ ಹೇಳೋದಾದರೆ ದೇವಸ್ಥಾನದಲ್ಲೇ ಬ್ರಾಹ್ಮಣರು ಕೂಡ ಕೈಯಲ್ಲಿ ಆ ದಾನವನ್ನು ಅಂದರೆ ಕಾಳುಗಳನ್ನು ಮುಖ್ಯವಾಗಿ ತೆಗೆದುಕೊಳ್ಳಲ್ಲ, ಅದರಲ್ಲೂ ಎಳ್ಳನ್ನು ಕೈಯಲ್ಲಿ ತೆಗೆದುಕೊಳ್ಳಲ್ಲ. ಹಾಗಾಗಿ ಯಾರೇ ದಾನವಾಗಿ ಕೊಟ್ಟರೂ ಕೂಡ ಆ ದಾನ ಪಡೆದವನು ಅದನ್ನು ಅಂದರೆ ಆ ಧಾನ್ಯದ ಒಂದು ರೂಪದಲ್ಲಿ ನಾವು ಏನೋ ಗೊತ್ತಿಲ್ಲದೆ ಒಂದು ಉಪಯೋಗವನ್ನು ಮಾಡಿಕೊಂಡ್ರೆ ಯಾವುದೇ ಒಂದು ಅಪರಾಧವೂ ಕೂಡ ಆಗೋಲ್ಲ. ಅದಕ್ಕಿಂತಲೂ ಮುಖ್ಯವಾಗಿ ಗಾಯತ್ರಿ ಜಪಗಳನ್ನು ಮಾಡೋದಾಗಿರ್ಬೋದು ಅಥವಾ ಮಂತ್ರ ಜಪಗಳನ್ನು ಮಾಡೋದು ಈ ಯಾವುದೇ ಒಂದು ನಕಾರಾತ್ಮಕತೆ ಅಂದರೆ ಯಾರೇ ಒಂದು ಧಾನ್ಯಗಳನ್ನು ಕೊಟ್ಟಾಗ ತೆಗೆದುಕೊಂಡಿರ್ತೀವಲ್ಲ ಅವರಿಗೆ ಈ ಯಾವುದೇ ರೀತಿ ಒಂದು ನಕಾರಾತ್ಮಕ ಒಂದು ಪರಿಣಾಮಗಳು ಬೀಳಲ್ಲ. ಅದೇ ಪ್ರಕಾರವಾಗಿಯೇ ನಾವು ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಬ್ರಾಹ್ಮಣರು ಪೂಜೆ, ಗಾಯತ್ರಿ, ಮಂತ್ರಾನುಷ್ಠಾನ, ಜಪಗಳು ಇದೆಲ್ಲವನ್ನು ಕೂಡ ಅವರು ಮಾಡಲೇಬೇಕು. ಹಾಗೆ ಅವರು ಮಾಡೋದ್ರಿಂದನೇ ನಾವು ಅವರಿಗೆ ದಾನವನ್ನು ಕೊಡಬೇಕಾಗತ್ತೆ. ಇದೆಲ್ಲವನ್ನು ಮಾಡದೆ ಅವರೇನಾದರೂ ದಾನವನ್ನು ತೆಗೆದುಕೊಂಡ್ರೆ ಅವರ ಒಂದು ಬ್ರಾಹ್ಮಣರಿಗಿರುವಂಥ ಪುಣ್ಯ ಹಾನಿಯಾಗುತ್ತೆ ಅಂತ ಶಾಸ್ತ್ರ ಹೇಳಲಾಗುತ್ತೆ. ಹಾಗಾಗಿನೇ ಹಾನಿಯಾದದ್ದನ್ನು ಪುನಃ ಪಡೆದುಕೊಳ್ಳಲು ಅವರು ಈ ಜಪ, ತಪ ಹಾಗೆ ಮಂತ್ರ ಇವೆಲ್ಲವನ್ನ ಕೂಡ ಹೇಳ್ಕೊಳ್ಬೇಕಾಗತ್ತೆ. ಹಾಗಾಗಿನೇ ನಾವು ಏನೇ ದಾನವನ್ನು ಕೊಟ್ಟಾಗಲೂ ಕೂಡ ಬ್ರಾಹ್ಮಣರಿಗೆ ಕೊಟ್ಟರೆ ಅದು ಒಳ್ಳೆಯದು ಅನ್ನೋದು ಒಂದು ನಂಬಿಕೆ. ಇನ್ನು ಧಾನ್ಯವನ್ನು ನೀವು ಕಡೆಯದಾಗಿ ಯಾರಿಗೂ ಅಂದರೆ ಬ್ರಾಹ್ಮಣರಿಗೆ ಈಗಂತೂ ತೆಗೆದುಕೊಳ್ಳಲ್ಲ, ಕಡೆಯದಾಗಿ ತೆಗೆದುಕೊಳ್ಳೋಕ್ಕೆ ಆಗಲಿಲ್ಲ, ಬೇರೆಯವ್ರಿಗೆ ಕೊಡೋಕ್ಕಾಗಲಿಲ್ಲ ಅಂದರೂ ಕೂಡ ಯಾರು ಅದನ್ನು ಉಪಯೋಗವನ್ನು ಮಾಡ್ಕೊಳ್ತಾರೆ ಅವರಿಗೆ ಕೊಟ್ಟಾಗ ಅವರಿಗೂ ಕೂಡ ಏನೂ ತೊಂದರೆ ಆಗಲ್ಲ. ಹಾಗೆ ನಿಮಗೂ ಕೂಡ ಯಾವುದೇ ಒಂದು ಪರಿಣಾಮವೂ ಕೂಡ ಅಂದರೆ ಕೆಟ್ಟ ಪರಿಣಾಮಗಳು ಕೂಡ ಬೀರದೆ ಒಳ್ಳೆಯ ಒಂದು ಶುಭ ಫಲಗಳು ಗ್ರಹಗಳಿಂದ ಸಿಗುತ್ತೆ. ಹಾಗಾಗಿ ಆದಷ್ಟು ಯಾರು ಉಪಯೋಗವನ್ನು ಮಾಡ್ತಾರೆ, ನೀವು ಯಾವುದೇ ಒಂದು ದಾನವನ್ನು ಮಾಡಿದ್ರೆ, ಯಾವುದೇ ಒಂದು ವಸ್ತುಗಳನ್ನು ಕೊಟ್ಟರೆ ಅವರು ಅದರ ಉಪಯೋಗವನ್ನು ಮಾಡಿದಾಗ ಅವ್ರಿಗೂ ಕೂಡ ತೊಂದರೆ ಆಗಲ್ಲ, ನಿಮಗೂ ಕೂಡ ತೊಂದರೆ ಆಗಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ಇರುವವರಿಗೆ ಕೊಡೋದಕ್ಕಿಂತ ಯಾರಿಗೆ ಅದರ ಅಗತ್ಯ ಇದೆ ಅಂಥವರಿಗೆ ದಾನವನ್ನು ಕೊಡಿ. ಇನ್ನು ನವಗ್ರಹಗಳ ಒಂದು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಒಳ್ಳೆಯ ಶುಭ ಫಲ ಸಿಗಬೇಕು, ಗ್ರಹಗಳ ಒಂದು ಆಶೀರ್ವಾದ ನಮಗೆ ಸಿಗಬೇಕು ಅಂದರೆ ಬರೀ ಪೂಜಾ ಹೋಮ ಮಾಡೋದಲ್ಲದೆ ಈಗ ತಿಳಿಸುವಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ಆ ಗ್ರಹಗಳ ಆಶೀರ್ವಾದ ಸಿಗುತ್ತೆ. ಮೊದಲನೇದಾಗಿ ಸೂರ್ಯದೇವರ ಆಶೀರ್ವಾದವನ್ನು ಬೇಕು ಅಂತಂದರೆ ತಂದೆ ಆಗಿರ್ಬೋದು ಅಥವಾ ತಂದೆ ಸಮಾನರಾದಂತಹ ವ್ಯಕ್ತಿಗೆ ನೀವು ಏನೇ ನಿಮ್ಮ ಕೈಲಾದಂಗೆ ಒಂದು ಸೇವೆಯನ್ನು ಮಾಡೋದ್ರಿಂದ ಅಥವಾ ಅವರಿಗೆ ಒಂದು ಸಂತೋಷವನ್ನು ಪಡಿಸೋದ್ರಿಂದ ರವಿಗ್ರಹ ತೃಪ್ತಿ ಪಡ್ತಾನೆ ಅಂತ ಹೇಳಲಾಗುತ್ತೆ. ಹಾಗೆ ಸೂರ್ಯದೇವರ ಒಂದು ಪ್ರಕಾರವಾಗಿ ಅಥವಾ ಸೂರ್ಯದೇವರನ್ನು ಒಂದು ಗ್ರಹದ ಒಂದು ಶಾಂತಿಗಾಗಿ ನೀವು ಬೆಲ್ಲವನ್ನು ಹಾಗೆ ಗೋಧಿಯನ್ನು ದಾನ ಮಾಡೋದು ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ತಂದೆ ಮತ್ತು ಮಕ್ಕಳ ನಡುವೆ ಒಂದು ಮನಸ್ತಾಪಗಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಜಾತಕದಲ್ಲಿ ಸೂರ್ಯ ಚೆನ್ನಾಗಿಲ್ಲ ಅಂತಲೇ ಅರ್ಥ. ಹಾಗಾಗಿ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇನ್ನು ಚಂದ್ರನ ವಿಚಾರವಾಗಿ ನೋಡಿದ್ರೆ, ಚಂದ್ರನ ಆಶೀರ್ವಾದ ಬೇಕು ಅಂದರೆ ತಾಯಿಯನ್ನು ಅಥವಾ ತಾಯಿಯನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದಾಗಿರ್ಬೋದು, ಅಥವಾ ತಾಯಿಯ ಬಗ್ಗೆ ಒಂದು ತಾಯಿಗೆ ಏನಾದರೂ ಕೊಡಿಸೋದಾಗಿರ್ಬೋದು, ಅಥವಾ ತಾಯಿಗೆ ಒಂದು ಗೌರವವನ್ನು ಕೊಡೋದ್ರಿಂದ ಚಂದ್ರದೇವರ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ಕೆಲವರು ಎಷ್ಟೇ ತಾಯಿಯನ್ನು ಪ್ರೀತಿಯಿಂದ ನೋಡಿಕೊಂಡ್ರೂ ಕೂಡ ಅಥವಾ ತಾಯಿಯ ಬಗ್ಗೆ ಗೌರವವಿದ್ದರೂ ಕೂಡ ಅವರು ತಾಯಿಯಿಂದ ದೂರನೇ ಇರ್ತಾರೆ. ಹಾಗೆ ಅವರಿಗೆ ತಾಯಿಯ ಪ್ರೀತಿ ಸಿಗೋಲ್ಲ. ಹಾಗಾಗಿ ಚಂದ್ರನು ಬಾಧಿತನಾಗಿದ್ದರೆ ಅಥವಾ ಚಂದ್ರನಿಗೆ ಅನ್ಯ ಗ್ರಹಗಳ ಅಂದರೆ ಕೆಟ್ಟ ಗ್ರಹಗಳ ಒಂದು ದೃಷ್ಟಿ ಇದ್ದರೂ ಕೂಡ ಇದೇ ಪ್ರಕಾರವಾಗಿ ನಡೆಯುತ್ತೆ. ಹಾಗಾಗಿ ಕೆಲವೊಂದು ನಾವು ಮಾಡಿದಂಥ ನಮಗೆ ಗೊತ್ತೋ ಗೊತ್ತಿಲ್ಲದೆ ಮಾಡಿರುವಂಥ ಕರ್ಮಗಳಿಂದ ನಮ್ಮ ಈ ಒಂದು ಜಾತಕದಲ್ಲಿ ಆಗಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ನಾವು ಇಂತಹ ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಹಾಗೆ ಚಂದ್ರನಿಗೆ ಒಂದು ಸಂತೋಷವನ್ನು ಪಡಿಸಲು ಅಥವಾ ಚಂದ್ರನನ್ನು ತೃಪ್ತಿಪಡಿಸಲು ನೀವು ಅಕ್ಕಿಯನ್ನು ಹಾಗೆ ಹಾಲನ್ನು ಶಿವನ ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಚಂದ್ರನ ಆಶೀರ್ವಾದ ನಿಮಗೆ ಸಿಗುತ್ತೆ. ಇನ್ನು ಮಂಗಳನ ಒಂದು ಆಶೀರ್ವಾದ ಬೇಕು ಅಥವಾ ನಿಮ್ಮ ಜಾತಕದಲ್ಲಿ ಮಂಗಳ ಕೆಟ್ಟಿರ್ತಾನೆ ಅಂತಂದಾಗ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ, ಒಟ್ಟಿನಲ್ಲಿ ನಿಮ್ಮ ಸಹೋದರರು ಅಥವಾ ಸಹೋದರಿಯರಿಗೆ ನೀವು ಸಹಾಯವನ್ನು ಮಾಡಿದಾಗ ಅಥವಾ ಅವರ ಮೇಲೆ ನಿಮ್ಮ ಪ್ರೀತಿಯನ್ನು ತೋರಿಸಿದಾಗ ಖಂಡಿತವಾಗ್ಲೂ ಅವರ ಅಂದರೆ ಮಂಗಳನ ಒಂದು ಆಶೀರ್ವಾದ ನಿಮಗೆ ಸಿಗುತ್ತೆ. ಹಾಗೆ ಯಾರ ಜಾತಕದಲ್ಲಿ ಮಂಗಳ ಗ್ರಹ ಕೆಟ್ಟಿರ್ತಾನೆ ಅವರ ಜಾತಕದಲ್ಲಿ ಖಂಡಿತವಾಗ್ಲೂ ಅವರ ಅಕ್ಕ ತಮ್ಮ ಅಥವಾ ಅಣ್ಣ ತಮ್ಮ ಇಂಥವರ ಒಂದು ಮಧ್ಯೆ ಒಂದು ಭಿನ್ನಾಭಿಪ್ರಾಯಗಳಿರುತ್ತೆ. ಹಾಗೆ ಜಗಳಗಳಂತೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಬೇಕಿದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ. ಇನ್ನು ಮಂಗಳನನ್ನು ಈಗ ಅಕ್ಕ ತಮ್ಮ ಅಣ್ಣ ತಮ್ಮನ್ನ ನಾವು ಸಮಾಧಾನ ಮಾಡೋಕ್ಕಾಗಲ್ಲ, ಅವರು ಆಲ್ರೆಡಿ ನಮ್ಮ ನಮ್ಮಿಂದ ದೂರ ಆಗಿದ್ದಾರೆ ಅಂತಂದಾಗ ಕನಿಷ್ಠ ನೀವು ಅಂಥವರ ಅಂದರೆ ಅಣ್ಣ ತಮ್ಮನ ಒಂದು ಜಾಗದಲ್ಲಿ ಇರುವಂಥವರಿಗೆ ಒಂದು ಸಹಾಯವನ್ನು ಮಾಡೋದ್ರಿಂದ ಕುಜಕಾರಕವಾಗಿರುವಂಥ ಪದಾರ್ಥಗಳನ್ನು ಅಂದರೆ ತೊಗರಿಬೇಳೆ ಆಗಿರ್ಬೋದು ಮತ್ತು ಕೆಂಪು ವಸ್ತ್ರ ಆಗಿರ್ಬೋದು, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಕುಜನ ಅಥವಾ ಮಂಗಳನಿಗೆ ಸಂಬಂಧಪಟ್ಟಂತಹ ದೋಷಗಳು ಕಡಿಮೆ ಆಗುತ್ತೆ. ಇನ್ನು ಬುಧನಿಗೆ ಒಂದು ಹೇಗೆ ಒಂದು ಬುಧನನ್ನು ಒಂದು ಸಮಾಧಾನ ಪಡಿಸ್ಬೋದು ಅಂತ ನೋಡಿದಾಗ ವಿದ್ಯಾವಂತರಾಗಿರ್ಬೋದು ಅಥವಾ ಮಕ್ಕಳಿಗೆ ಯಾರು ಎಜುಕೇಷನ್ ಅಂದರೆ ವಿದ್ಯಾರ್ಥಿಗಳು ಯಾರಿರ್ತಾರೆ ಅವರಿಗೆ ಒಂದು ಸಹಾಯವನ್ನು ಮಾಡೋದ್ರಿಂದ ಬುಧನನ್ನು ಸಂತೋಷಗೊಳಿಸ್ಬೋದು. ಹಾಗೆ ಚಿಕ್ಕ ಮಕ್ಕಳಿದ್ರೆ ಅವರಿಗೆ ಸಿಹಿಗಳನ್ನು ಸಿಹಿ ಪದಾರ್ಥವನ್ನು ಕೊಡೋದ್ರಿಂದ ಅಥವಾ ಮಕ್ಕಳನ್ನು ಪ್ರೀತಿಯಿಂದ ನೋಡ್ಕೊಳ್ಳೋದ್ರಿಂದ ಬುಧನು ಅಂದರೆ ಬುಧನನ್ನು ಜ್ಯೋತಿಷ್ಯದಲ್ಲಿ ಚಿಕ್ಕ ಮಗು ಅಂತ ಪರಿಗಣಿಸ್ತಾರೆ. ಹಾಗಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನೀವೇನಾದರೂ ಸಹಾಯವನ್ನು ಮಾಡೋದ್ರಿಂದ ಅಥವಾ ಹೆಸರು ಕಾಳನ್ನು ದಾನವನ್ನು ಮಾಡೋದ್ರಿಂದ ಇದೆಲ್ಲವೂ ಕೂಡ ಮತ್ತು ಶ್ರೀಕೃಷ್ಣನನ್ನು ಪೂಜೆಯನ್ನು ಮಾಡೋದ್ರಿಂದ, ಶ್ರೀಕೃಷ್ಣನ ಆರಾಧನೆಯನ್ನು ಮಾಡೋದ್ರಿಂದ ಬುಧ ಗ್ರಹದ ಒಂದು ಅನುಗ್ರಹ ಅಥವಾ ಆಶೀರ್ವಾದವನ್ನು ನೀವು ಖಂಡಿತವಾಗ್ಲೂ ಪಡೆದುಕೊಳ್ಬಹುದು. ಇನ್ನು ಗುರುವಿನ ಆಶೀರ್ವಾದ ಬೇಕು ಅಂತ ನೋಡಿದ್ರೆ, ಗುರು ಅಂತಂದರೆ ನಿಮಗೆ ಗೊತ್ತು, ಯಾರು ಪ್ರಾಧ್ಯಾಪಕರಾಗಿರ್ಬೋದು ಅಥವಾ ಟೀಚಿಂಗ್ ಅಥವಾ ಯಾರು ಒಂದು ಬೋಧನೆಯನ್ನು ಮಾಡ್ತಾರೆ ಅಂಥವರ ಒಂದು ಸೇವೆಯನ್ನು ಮಾಡೋದ್ರಿಂದ ಅಥವಾ ಅವರಿಗೆ ಏನಾದರೂ ನೀವು ದಾನಗಳನ್ನು ಅಥವಾ ಏನಾದರೂ ಒಂದು ವಸ್ತುಗಳನ್ನು ಕೊಡಿಸೋದ್ರಿಂದ ಗುರು ನಿಮ್ಮ ಜಾತಕದಲ್ಲಿ ಅಥವಾ ಅವರಿಗೆ ಗೌರವವನ್ನು ತೋರಿಸೋದ್ರಿಂದ ಗುರು ನಿಮ್ಮ ಜಾತಕದಲ್ಲಿ ಒಳ್ಳೆಯ ಒಂದು ಪರಿಣಾಮವನ್ನು ಬೀರ್ತಾನೆ. ಹಾಗೆ ಗುರುಗೆ ಸಂಬಂಧಪಟ್ಟಂತೆ ವಿಷ್ಣುವನ್ನು ಆರಾಧನೆಯನ್ನು ಮಾಡೋದ್ರಿಂದ, ಹಾಗೆ ಗುರುಗಳ ಆರಾಧನೆ ಅಂದರೆ ರಾಘವೇಂದ್ರ ಸ್ವಾಮಿ ಅವರಾಗಿರ್ಬೋದು ಅಥವಾ ಸಾಯಿಬಾಬಾ ಆರಾಧನೆ ಆಗಿರ್ಬೋದು ಮತ್ತು ದತ್ತಾತ್ರೇಯರ ಆರಾಧನೆ ಆಗಿರ್ಬೋದು ಮತ್ತು ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ಗುರುಗ್ರಹ ಬಲಿಷ್ಠನಾಗ್ತಾನೆ. ಹಾಗೆ ಗುರುವಿನ ಆಶೀರ್ವಾದ ಸಿಗುತ್ತೆ. ಯಾರ ಜಾತಕದಲ್ಲಿ ಗುರು ಕೆಟ್ಟಿರ್ತಾನೆ ಅಂತ ಹೇಳ್ತಾರೆ ಅವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇನ್ನು ಗುರುವಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಅಂದರೆ ಕಡಲೆಕಾಳನ್ನು ದಾನ ಮಾಡೋದಾಗಿರ್ಬೋದು ಅಥವಾ ಹಳದಿ ವಸ್ತ್ರವನ್ನು ದಾನ ಮಾಡೋದ್ರಿಂದ ಕೂಡ, ಜೊತೆಗೆ ಗುರುವಾರದಂದು ಬಾಳೆಹಣ್ಣನ್ನು, ಇದೆಲ್ಲವೂ ಕೂಡ ನೀವು ನಿರ್ದಿಷ್ಟವಾಗಿ ಆ ಗ್ರಹದ ವಾರಗಳಲ್ಲೇ ಮಾಡೋದ್ರಿಂದ ಅತಿ ಹೆಚ್ಚಿನ ಫಲ ನಿಮಗೆ ಸಿಗುತ್ತೆ. ಇನ್ನು ಶುಕ್ರನ ಆಶೀರ್ವಾದ ಬೇಕು ಅಂತ ಅನ್ನೋರು, ಶುಕ್ರನಿಗೆ ಒಂದು ಅಧಿದೇವತೆ ಬಂದು ಮಹಾಲಕ್ಷ್ಮಿ, ಹಾಗೆ ಧನಕಾರಕ ಶುಕ್ರ. ಹಾಗಾಗಿ ಎಲ್ಲಿ ಮಹಿಳೆಯರಿಗೆ ಒಂದು ಗೌರವ ಹಾಗೆ ಪ್ರೀತಿ ಸಿಗುತ್ತೆ ಅಲ್ಲಿ ಖಂಡಿತವಾಗ್ಲೂ ಶುಕ್ರನ ಆಶೀರ್ವಾದ ಇದ್ದೇ ಇರುತ್ತೆ. ಹಾಗೆ ಹಣಕಾಸಿಗೂ ಕೂಡ ತೊಂದರೆ ಆಗಲ್ಲ ಅಂತ ಹೇಳಲಾಗುತ್ತೆ. ಎಲ್ಲಿ ಮಹಿಳೆಯರಿಗೆ ಒಂದು ಗೌರವ ಸಿಗಲ್ಲ ಅಲ್ಲಿ ಖಂಡಿತವಾಗ್ಲೂ ಯಾವುದೇ ಆಸ್ತಿ ಹಣ ಏನೇ ಇದ್ರೂ ಕೂಡ ಖಂಡಿತವಾಗ್ಲೂ ಅದು ಉಳಿಯೋಲ್ಲ, ಖಂಡಿತವಾಗ್ಲೂ ಅದೆಲ್ಲವೂ ಕೂಡ ಅವರು ಕಳ್ಕೊತಾರೆ. ಹಾಗಾಗಿ ಶುಕ್ರನನ್ನು ನೀವು ಬಲಗೊಳಿಸಬೇಕು ಅಂದರೆ ನಿಮ್ಮ ಜಾತಕದಲ್ಲಿ ನಿಮ್ಮ ಹೆಂಡತಿಯಾಗಿರ್ಬೋದು ಅಥವಾ ಯಾವುದೇ ಒಂದು ಮಹಿಳೆಗೆ ಮೊದಲು ನೀವು ಗೌರವವನ್ನು ಕೊಡಿ. ಹಾಗೆ ಮಹಿಳೆಯರಿಗೆ ಆಭರಣಗಳನ್ನು ಕೊಡಿಸೋದಾಗಿರ್ಬೋದು ಅಥವಾ ವಸ್ತ್ರಗಳನ್ನು ಕೊಡಿಸೋದಾಗಿರ್ಬೋದು ಅಥವಾ ಕಾಸ್ಮೆಟಿಕ್ ಅಂತ ಏನು ಹೇಳ್ತೀವಿ ಅಥವಾ ಸೆಂಟ್ ಪರ್ಫ್ಯೂಮ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ನೀವು ಗಿಫ್ಟಾಗಿ ಅಥವಾ ದಾನವಾಗೂ ಕೂಡ ಕೊಡ್ಬೋದು. ಹಾಗೆ ಶುಕ್ರವಾರದಂದು ಮಹಾಲಕ್ಷ್ಮಿಯ ಆರಾಧನೆಯನ್ನು ಆದಷ್ಟು ಮಾಡೋದ್ರಿಂದ ಶುಕ್ರನ ಆಶೀರ್ವಾದ ನಿಮಗೆ ಸಿಗುತ್ತೆ. ಇನ್ನು ಶುಕ್ರನಿಗೆ ಸಂಬಂಧಿಸಿದಂತೆ ಮೊಸರು, ಹಾಲು ಮತ್ತು ತುಪ್ಪದಲ್ಲಿ ಮಾಡಿದಂಥ ಸಿಹಿ ಪದಾರ್ಥಗಳನ್ನು ದಾನವಾಗಿ ಕೊಡೋದ್ರಿಂದ, ಹಾಗೆ ಒಣ ಅವರೆಕಾಳು, ಅವರೆಕಾಳು ಬಂದು ಶುಕ್ರನಿಗೆ ಸಂಬಂಧಪಟ್ಟಂತಹ ಧಾನ್ಯ. ಹಾಗಾಗಿ ಒಣ ಅವರೆಕಾಳನ್ನು ದಾನವನ್ನು ಮಾಡೋದ್ರಿಂದ ಶುಕ್ರನ ಯಾವುದೇ ಒಂದು ದೋಷಗಳಿಂದ ನೀವು ಬಳಲ್ತಿದ್ರೆ ಅದರಿಂದ ಒಂದು ಪರಿಹಾರವನ್ನು ನೀವು ಪಡೆದುಕೊಳ್ಬಹುದು. ಇದನ್ನು ಪ್ರತಿ ಶುಕ್ರವಾರನೇ ನೀವು ಮಾಡಬೇಕು. ಇನ್ನು ಶನಿವಾರ ಶನಿ ಮಹಾತ್ಮನ ಒಂದು ಆಶೀರ್ವಾದವನ್ನು ಬೇಕು ಅಂತ ಅನ್ನೋರು ತೀರ್ಥಯಾತ್ರೆಗೆ, ಹಾಗೆ ಯಾರೇ ಒಂದು ವೃದ್ಧರಿಗೆ ಆಗಿರಬಹುದು ಮತ್ತು ಬಡವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ಹಾಗೆ ಯಾರು ಅಶಕ್ತರಾಗಿರ್ತಾರೆ ಅಂದರೆ ಭಿಕ್ಷುಕರಾಗಿರಬಹುದು ಅಥವಾ ಒಂದು ಕುಷ್ಠರೋಗಿಗಳಿಗೆ ಒಂದು ಅನ್ನ ನೀರನ್ನು ದಾನವನ್ನು ಮಾಡೋದ್ರಿಂದ, ಹಾಗೆ ಯಾರು ಈಗ ರೋಡ್ ಸೈಡಲ್ಲಿ ಪಾಪ ಬಡವರು ಅಥವಾ ಭಿಕ್ಷುಕರು ಮಲಗಿರ್ತಾರೆ ಅವರಿಗೆ ಕಂಬಳಿಯನ್ನು ಕೊಡೋದ್ರಿಂದ ಶನಿದೇವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶನಿಯ ಒಂದು ಸಾಡೆ ಸಾತಿ ನಡೀತಿದ್ರೆ ಇಂತಹ ಒಂದು ಪರಿಹಾರಗಳನ್ನು ಮಾಡೋದ್ರಿಂದ ಬಹಳಷ್ಟು ನಿಮಗೆ ಉತ್ತಮವಾದಂಥ ಒಂದು ಫಲ ಸಿಗುತ್ತೆ. ಹಾಗೆ ಕಾಗೆಗಳಿಗೆ ಆಹಾರವನ್ನು ನೀಡೋದ್ರಿಂದ, ಜೊತೆಗೆ ನಾಯಿಗಳಿಗೆ ಆಹಾರವನ್ನು ನೀಡೋದ್ರಿಂದ ನಿಮಗೆ ಶನಿದೇವರ ಆಶೀರ್ವಾದ ಸಿಗುತ್ತೆ. ಹಾಗೆ ಶನಿವಾರದಂದು ಕಪ್ಪು ಎಳ್ಳನ್ನು ದಾನವನ್ನು ಮಾಡೋದ್ರಿಂದ, ಹಾಗೆ ಹನುಮಂತ ದೇವರನ್ನು ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ಶನಿದೇವರ ಒಂದು ದುಷ್ಪರಿಣಾಮಗಳು ದೂರ ಆಗುತ್ತೆ. ಇನ್ನು ರಾಹುವಿನ ಆಶೀರ್ವಾದ ಬೇಕು, ಹಾಗೆ ರಾಹುವಿನ ದುಷ್ಪರಿಣಾಮ ನಮಗೆ ಬರಬಾರ್ದು ಅಥವಾ ಎದುರಾಗಬಾರ್ದು ಅಂತಂದರೆ ಹುತ್ತಗಳು ಅಂದರೆ ರಾಹು ಅಂತಂದ್ರೇ ಸರ್ಪ ಅಂತ, ಹಾಗಾಗಿ ಹುತ್ತಗಳನ್ನು ಕಾಪಾಡೋದಾಗಿರ್ಬೋದು, ಹಾಗೆ ಹುತ್ತಗಳನ್ನು ಹೊಡಿಬಾರ್ದು ಮತ್ತು ಹಾವುಗಳನ್ನು ಸಂರಕ್ಷಣೆಯನ್ನು ಮಾಡೋರಿಗೆ ರಾಹುವಿನ ಆಶೀರ್ವಾದ ಖಂಡಿತವಾಗ್ಲೂ ಸಿಗುತ್ತೆ. ಹಾಗೆ ನಿಮಗೆ ರಾಹುವಿನ ಕೆಟ್ಟ ಪರಿಣಾಮ ಬೀರಬಾರ್ದು ಅಂತಂದರೆ ಉದ್ದಿನ ಕಾಳನ್ನು ದಾನ ಮಾಡಬೇಕು. ಕಪ್ಪು ಉದ್ದಿನ ಕಾಳು ರಾಹುವಿಗೆ ಸಂಬಂಧಪಟ್ಟಂತಹ ಧಾನ್ಯ, ಹಾಗಾಗಿ ರಾಹುವಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ದಾನ ಮಾಡಬೇಕು. ಜೊತೆಗೆ ನಿಮ್ಮ ಸ್ನಾನಗೃಹ ಅಥವಾ ನಿಮ್ಮ ಶೌಚಾಲಯವನ್ನು ನೀವೇ ಕ್ಲೀನ್ ಮಾಡೋದ್ರಿಂದ, ಅಂದರೆ ಬೇರೆಯವ್ರ ಕೈಲಿ ಶುಚಿ ಮಾಡಿಸ್ಬೇಡಿ, ಆದಷ್ಟು ನೀವೇ ಶನಿವಾರದಂದು ಕ್ಲೀನ್ ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿ ರಾಹುವಿನ ಏನಾದರೂ ಒಂದು ಕೆಟ್ಟ ಪರಿಣಾಮಗಳನ್ನು ನೀವು ರಾಹುವಿನಿಂದ ಎದುರಿಸಿದರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ರಾಹುವಿಗೆ ಶಕ್ತಿ ದೇವತೆಗಳು ಅಂದರೆ ನರಸಿಂಹಸ್ವಾಮಿ ಆಗಿರಬಹುದು ಅಥವಾ ದುರ್ಗಾದೇವಿ, ಮುಖ್ಯವಾಗಿ ದುರ್ಗೆಯ ಆರಾಧನೆಯನ್ನು ಮಾಡೋದ್ರಿಂದ, ಅದರಲ್ಲೂ ರಾಹು ಕಾಲದಲ್ಲಿ ಆರಾಧನೆಯನ್ನು ಮಾಡೋದ್ರಿಂದ ಸಾಕಷ್ಟು ಶುಭ ಫಲವನ್ನು ನೀವು ರಾಹುವಿನಿಂದ ಪಡಿಬಹುದು. ಹಾಗೆ ದುರ್ಗೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ, ಅಂದರೆ ಚಾಮುಂಡೇಶ್ವರಿ ಶಕ್ತಿ ರೂಪಿಯಾದಂಥ ಯಾವುದೇ ದೇವತೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ, ಹಾಗೆ ಕೋದಂಡರಾಮನನ್ನು ಆರಾಧನೆಯನ್ನು ಮಾಡೋದ್ರಿಂದ, ಅಂದರೆ ಶ್ರೀರಾಮ ಕೋದಂಡವನ್ನು ಹಿಡಿದಿರಬೇಕು, ಅಂತಹ ಕೋದಂಡರಾಮವನ್ನು ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ರಾಹುವಿನಿಂದ ಆಗುವಂಥ ಕೆಟ್ಟ ಪರಿಣಾಮಗಳನ್ನು ತಪ್ಪಿಸ್ಬೋದು. ಜೊತೆಗೆ ನರಸಿಂಹಸ್ವಾಮಿಯ ಆರಾಧನೆಯನ್ನು ಮಾಡೋದ್ರಿಂದ ಕೂಡ ನೀವು ರಾಹುವಿನ ದೋಷದಿಂದ ಮುಕ್ತಿಯಾಗ್ಬೋದು. ಇನ್ನು ಕಡೆಯದಾಗಿ ಕೇತು. ಕೇತುವನ್ನು ಮೋಕ್ಷಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಕೇತುವಿಗೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳನ್ನು ನೀವು ಎದುರಿಸ್ತಿದ್ರೆ ಅಥವಾ ಕೇತುವಿನಿಂದ ಶುಭ ಫಲವನ್ನು ನೀವು ಪಡಿಬೇಕು ಅಂತ ಇದ್ದರೆ ಹುರುಳಿ ಕಾಳನ್ನು, ಕೇತುವಿಗೆ ಸಂಬಂಧಪಟ್ಟಂತಹ ಧಾನ್ಯ ಹುರುಳಿ, ಹಾಗಾಗಿ ಹುರುಳಿ ಕಾಳನ್ನು ದಾನ ಮಾಡೋದ್ರಿಂದ ಕೂಡ ಒಳ್ಳೆಯದು. ಯಾರು ಈಗಾಗಲೇ ಕೇತು ದಶ ಕೇತು ಭುಕ್ತಿಯನ್ನು ಎದುರಿಸ್ತಿರ್ತೀರ ಅನ್ನೋರು ನೀವು ಹುರುಳಿ ಕಾಳನ್ನು ದಾನ ಮಾಡಿ. ಆದಷ್ಟು ಸಾಧು ಸಂತರಿಗೆ ಹಾಗೆ ಜಂಗಮರಿಗೆ ಮತ್ತು ಯತಿವರಿಯರಿಗೆ ನೀವು ಗೌರವವನ್ನು ಕೊಡೋದ್ರಿಂದ, ಅವರಿಗೆ ಒಂದು ಸೇವೆಯನ್ನು ಸಲ್ಲಿಸೋದ್ರಿಂದ ಕೇತು ನಿಮ್ಮ ಜಾತಕದಲ್ಲಿ ಬಹಳನೇ ಒಂದು ಉತ್ತಮ ಪರಿಣಾಮವನ್ನು ಬೀರ್ತಾನೆ. ಹಾಗಾಗಿ ಮನೆಗೆ ಬಂದಂತಹ ಜಂಗಮರಿಗೆ ಒಂದು ದಾನವನ್ನು ಮಾಡೋದ್ರಿಂದ ಕೂಡ ಬಹಳಷ್ಟು ಶುಭ ಫಲವನ್ನು ನೀವು ಪಡಿಬಹುದು. ಇನ್ನು ಕೇತು ಗ್ರಹಕ್ಕೆ ಅಧಿದೇವತೆ ಬಂದು ಗಣೇಶ. ಹಾಗಾಗಿ ಗಣೇಶನನ್ನು ಆರಾಧನೆಯನ್ನು ಮಾಡೋದ್ರಿಂದ, ಹಾಗೆ ಗಣೇಶನಿಗೆ ಗರಿಕೆಯನ್ನು ಇಡೋದ್ರಿಂದ ಅಥವಾ ಗಣೇಶನಿಗೆ ಒಂದು ಪೂಜೆಯನ್ನು ಮಾಡೋದ್ರಿಂದ ನೀವು ಕೇತುವಿನ ಯಾವುದೇ ಒಂದು ದುಷ್ಪರಿಣಾಮವನ್ನು ಎದುರಿಸ್ತಿದ್ರೆ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಕೇತುವಿನ ಒಂದು ಯಾವುದೇ ಒಂದು ದೋಷಗಳಿದ್ರೂ ಕೂಡ ನೀವು ಹೆಚ್ಚಾಗಿ ಗಣೇಶನ ಆರಾಧನೆಯನ್ನು ಮಾಡಿ. ಹಾಗಿದ್ರೆ ಒಂಬತ್ತು ನವಗ್ರಹಗಳಿಗೆ ಹೇಗೆ ನೀವು ಆರಾಧನೆಯನ್ನು ಮಾಡಬೇಕು, ಹಾಗೆ ನವಗ್ರಹಗಳಿಗೆ ಹೇಗೆ ಪ್ರದಕ್ಷಿಣೆಯನ್ನು ಮಾಡಬೇಕು, ಹಾಗೆ ಯಾವ ತಪ್ಪನ್ನು ಮಾಡಬಾರ್ದು ಮತ್ತು ನವಗ್ರಹಗಳನ್ನು ಯಾವುದೇ ಹೋಮ ಹವನ ಏನೂ ಇಲ್ಲದೆ ಸರಳವಾಗಿ ನಾವು ಹೇಗೆ ಅವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಬೋದು, ಯಾವ ದಾನವನ್ನು ಮಾಡಬೇಕು, ಹಾಗೆ ಯಾವ ದೇವರನ್ನು ಆರಾಧನೆಯನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿದಿದ್ದಾಯಿತು. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.